ಇವತ್ತು ದೇವರ ನೈವೇದ್ಯಕ್ಕೆ ಮಾಡುವಂಥ ಕಡಲೆ ಹಿಟ್ಟಿನ ಪ್ರಸಾದನ ಯಾವ ರೀತಿ ಮಾಡೋದಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome to Gruha Paaka. ನಾನಿಲ್ಲಿ 1 ಕಪ್ನಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿ ತುರಿ, ಅರ್ಧ ಇಂದ ಕಾಲು ಕಪ್ನಷ್ಟು ಬೆಲ್ಲ. ನಿಮ್ಮ ಸ್ವೀಟಿಗೆ ತಕ್ಕಂತೆ ಹೆಚ್ಚು ಅಥವಾ ಕಡಿಮೆ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಸಣ್ಣದಾಗಿ ಡ್ರೈ ಫ್ರೂಟ್ಸ್ಗಳನ್ನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, ಪಿಸ್ತಾ ಈ ಮೂರನ್ನು ಎಲ್ಲ ಒಂದೊಂದು ಎರಡೆರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಕಾಲು ಇಂಚಷ್ಟು ಒಣಶುಂಠಿ ತೊಗೊಂಡಿದ್ದೀನಿ. ಒಣಶುಂಠಿ ಆಪ್ಷನಲ್ಲು, ಬಟ್ ಹಾಕಿದ್ರೆ ಈ ಹುರ್ಗಡ್ಲೆ ಪುಡಿಗೆ ಹಾಕೋದ್ರಿಂದ ಜೀರ್ಣ ಕೂಡ ಚೆನ್ನಾಗಾಗತ್ತೆ. ಹಾಗೆ ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ನ ಬಿಸಿಯಾಗೋದಕ್ಕೆ ಇಟ್ಕೊಂಡು ಅದಕ್ಕೆ ಹುರ್ಗಡ್ಲೆನ ಹಾಕಿ ಹದವಾಗಿ ಹುರ್ಕೊಬೇಕಾಗತ್ತೆ, ಕ್ರಿಸ್ಪ್ ಆಗೋವರೆಗೂ. ತುಂಬ ಕಪ್ಪಾಗೋವರೆಗೆ ಹುರ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಕಪ್ಪಾಗಿಬಿಟ್ರೆ ಪ್ರಸಾದದ ಕಲರೇ ಚೇಂಜ್ ಆಗಿಬಿಡುತ್ತೆ. ನೋಡಿ, ಇಷ್ಟು ಹದವಾಗಿ ಹುರ್ಕೊಂಡ್ರೆ ಸಾಕು. ಇಷ್ಟು ಆಗ್ತಿದ್ದಂಗೆ ಒಂದು ತಟ್ಟೆಗೆ ಹಾಕಿ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಒಂದು ಮಿಕ್ಸರ್ ಜಾರ್ಗೆ ಹಾಕೋಬೇಕು. ಇದಕ್ಕೇ ಒಣಶುಂಠಿ ಹಾಗೆ ಏಲಕ್ಕಿನ ಸೇರಿಸ್ಕೊಂಡು ಸ್ಮೂತಾಗಿ ಪೌಡರ್ ಮಾಡ್ಕೊಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕು. ಇದನ್ನೊಂದು ತಟ್ಟೆಗೆ ಹಾಕ್ಕೊಳ್ಳಿ. ಅನಂತರ ಒಣಕೊಬ್ಬರಿನೂ ಕೂಡ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗಿ ಪುಡಿ ಮಾಡ್ಕೊಳ್ಳಿ. ಸೊ ಇವಾಗ ಇದಕ್ಕೆ ಗ್ರೈಂಡ್ ಮಾಡ್ಕೊಂಡಂಥ ಒಣಕೊಬ್ಬರಿ ತುರಿ, ಪುಡಿ ಬೆಲ್ಲ ಹಾಗೆ ಸ್ವಲ್ಪ ಚಾಪ್ ಮಾಡ್ಕೊಂಡಂಥ ಡ್ರೈ ಫ್ರೂಟ್ಸ್ಗಳನ್ನೂ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸುಲಭವಾಗಿ ಮಾಡೋವಂಥ ಕಡಲೆ ಹಿಟ್ಟಿನ ಪ್ರಸಾದ ರೆಡಿ ಆಗಿಬಿಡತ್ತೆ. ಒಣಕೊಬ್ಬರಿನ ಪುಡಿ ಮಾಡ್ದೇನೂ ಕೂಡ ಹಾಗೆ ಉಪಯೋಗಿಸ್ಕೋಬೋದು. ಬಟ್ ಪುಡಿ ಮಾಡಿ ಹಾಕಿದ್ರೆ ಕಡಲೆ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಒಂದು 5ರಿಂದ 10 ನಿಮಿಷದಲ್ಲಿ ಯಾವುದಾದ್ರೂ ದಿಢೀರಾಗಿ ಪ್ರಸಾದನ ಮಾಡ್ಕೋಬೇಕು ಅಂದರೆ ನೀವು ಈ ಪ್ರಸಾದನ ಸುಲಭವಾಗಿ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ಹೇಗೆ ಮಾಡೋದಂತ, ಮಿಸ್ ಮಾಡ್ಕೊಳ್ಳದೆ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.